ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಿವತ್ತು ಸಾಯಿಬಾಬರ ಬಗ್ಗೆ ನಿಮ್ಮ ಮುಂದೆ ತಿಳಿಸಿಕೊಡುತ್ತೇನೆ. ಹಿಂದೂ ಪಂಚಾಂಗ ಆಷಾಢ ಮಾಸದ ಹುಣ್ಣಿಮೆಯನ್ನು ಹಿಂದೂಗಳು ಸಾಂಪ್ರದಾಯಿಕವಾಗಿ ಗುರುಪೂರ್ಣಿಮಾ ಎಂದು ಆಚರಿಸುತ್ತಾರೆ. ಗುರುಪೂರ್ಣಿಮೆಯ ದಿನ ಗುರುಸೂತ್ರದ ಪ್ರಭಾವ ಬೇರೆ ದಿನಗಳಿಗಿಂತ ಸಾವಿರ ಪಟ್ಟು ಹೆಚ್ಚು. ಗುರು ಎನ್ನುವ ಶಬ್ದ ಗು ಮತ್ತು ರು ಎನ್ನುವ ಮೂಲ ಪದಗಳನ್ನು ಹೊಂದಿದೆ. ಸಂಸ್ಕೃತ ಭಾಷೆಯಲ್ಲಿ ಗು ಎಂದರೆ ಅಂಧಕಾರ ಅಥವಾ ಅಜ್ಞಾನ, ರು ಎಂದರೆ ಕಳೆಯುವ ಅಥವಾ ದೂರ ಮಾಡುವ ಎಂದರ್ಥ. ಅದಕ್ಕೆ ಗುರು ಎಂದರೆ ಅಂಧಕಾರ ಅಥವಾ ಅಜ್ಞಾನವನ್ನು ದೂರ ಮಾಡುವವರು ಎಂದರ್ಥ. ಸಾಯಿಬಾಬಾರವರ ನನ್ನ ಜೀವನದಲ್ಲಿ ತುಂಬ ಪವಾಡ ಮಾಡಿದ್ದಾರೆ. ನಿಮ್ಮ ಜೀವನದಲ್ಲೂ ಪವಾಡ ಆಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ನೀವು ಇವತ್ತು ಸಾಯಿಬಾಬಾರ ಬಾಬಾ ಚಿತ್ರದ ಮುಂದೆ ನಿಂತು ಎರಡು ರೂಪಾಯಿ ತೆಗೆದುಕೊಂಡು ನಿಮ್ಮ ಬೇಡಿಕೆಯನ್ನು ಈಡೇರಿಸುವಂಥ ವರವನ್ನು ಕೇಳಿಕೊಳ್ಳಿ. ಆ ಬಾಬಾರವರು ನಿಮ್ಮ ಆಸೆಯನ್ನು ಈಡೇರಿಸುತ್ತಾರೆ. ಇವತ್ತು ಗುರುಪೂರ್ಣಿಮೆಯ ದಿನವಾದ್ದರಿಂದ ಗುರುವಿನಲ್ಲಿ ನಿಮ್ಮ ಬೇಡಿಕೆಯನ್ನು ಕೇಳಿಕೊಳ್ಳಿ. ಹಾಗೆ ಗುರುವಿನಲ್ಲಿ ನಂಬಿಕೆ ಇರಲಿ. ಒಳ್ಳೆಯವರನ್ನು ಒಳ್ಳೆಯದನ್ನು ಮಾತ್ರ ಕೇಳಿಕೊಳ್ಳಿ, ಕೆಟ್ಟ ವಿಚಾರವನ್ನು ದೇವರಲ್ಲಿ ಕೇಳಬೇಡಿ. ಸಾಯಿಬಾಬಾರವರು ನಮ್ಮ ಆಸೆಯನ್ನು ಎರಡು ರೂಪಾಯಿಯಲ್ಲಿ ಈಡೇರಿಸುತ್ತಾರೆ. ನಂಬಿಕೆ ಎನ್ನುವ ಮೂರಕ್ಷರದಲ್ಲಿ ಬಾಬಾರವರ ಶಕ್ತಿ ಅಡಗಿದೆ. ನಾನು ಎರಡು ರೂಪಾಯಿ ಇಟ್ಟು ನನ್ನ ಮಕ್ಕಳಿಗೋಸ್ಕರ ಬೇಡಿಕೊಂಡಿದ್ದೆ. ಆ ನನ್ನ ಆಸೆ ಈಡೇರಿದೆ. ಹಾಗೆ ನಿಮಗೂ ಈಡೇರಲಿ ಎಂದು ಕೇಳಿಕೊಳ್ಳುವೆ. ಇವತ್ತು ಸಂಜೆಯಾಗುವುದರೊಳಗೆ ನೀವು ಬಾಬಾರಲ್ಲಿ ಪ್ರಾರ್ಥಿಸಿ, ನಿಮ್ಮ ಮನಸ್ಸಿನ ಕೋರಿಕೆಯನ್ನು ದೇವರ ಮುಂದಿಡಿ. ಬಾಬಾರವರು ನಿಮ್ಮ ಇಚ್ಛೆಯನ್ನು ಈಡೇರಿಸುತ್ತಾರೆ. ನಂಬಿಕೆ ಇರಲಿ, ಬಾಬಾರನ್ನು ಪೂಜಿಸಿ, ಭಕ್ತಿಯಿಂದ ಬಾಬಾರನ್ನು ಸ್ಮರಿಸಿ ಎಂದು ಹೇಳುತ್ತೇನೆ. ಓಂ ಸಾಯಿನಾಥಾಯ ನಮಃ. Thank you for watching. Bye bye.
ಸುಮ್ಮನೆ ಮಕ್ಕಳ ಮಾತಾ.